ಇಂದು ನಾನು ಮಕ್ಕಳಿಗೆ ಇಷ್ಟವಾದಂತಹ ಪಾಸ್ತಾ ಪೊಂಗಲನ್ನು ಶ್ರೀಕೃಷ್ಣ ತುಪ್ಪವನ್ನು ಬಳಸಿ ಮಾಡುತ್ತಿದ್ದೇನೆ. ಬೇಕಾಗುವ ಪದಾರ್ಥಗಳು: ಶ್ರೀಕೃಷ್ಣ ತುಪ್ಪ, ಒನ್ ಬೌಲ್ ರೈಸ್ ತೊಗೋಬೇಕು, ಒಂದು ಕಪ್ಪು ಪಾಸ್ತಾ, ಡ್ರೈ ಫ್ರೂಟ್ಸ್, ಸ್ವಲ್ಪ ಕಾಯಿ ತುರಿ, ಒಂದು ಕಪ್ಪು ಬೆಲ್ಲ, ಸ್ವಲ್ಪ ಪಿಂಚ್ ಆಫ್ ಏಲಕ್ಕಿ, ಒಂದು ಕಪ್ಪು ಹಾಲು. ಮೊದಲಿಗೆ ಒಂದು ಬಾಣಲಿ ತಗೊಂಡು ಬಿಸಿ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬಿಸಿಯಾದ ನಂತರ ನಾವು ಬೇಯಿಸಿದ ರೈಸ್ ತೊಗೊಂಡಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಇದಕ್ಕೆ ಜಾಗರಿ, ಇದು ಸ್ವಲ್ಪ ಮೆಲ್ಟ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ನಂತರ ಒಂದು ಕಪ್ಪು ಬೇಯಿಸಿದ ಪಾಸ್ತಾ, ಕಾಯಿ ತುರಿ, ಒಂದು ಕಪ್ಪು ಕಾಯ್ದಿರೋ ಹಾಲು, ಕೊನೆಯಲ್ಲಿ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಕರೆದಿರೋವಂತಹ, ಶ್ರೀಕೃಷ್ಣ ತುಪ್ಪದಲ್ಲಿ ಕರೆದಿರುವಂತಹ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕು. ಇದು ಒಂದು ಫೈವ್ ಮಿನಿಟ್ಸ್ ಎಲ್ಲ ಮಿಕ್ಸ್ ಆಗೋದಕ್ಕೋಸ್ಕರ ವೆಯ್ಟ್ ಮಾಡಬೇಕು. ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಕೊನೆಯಲ್ಲಿ ಶ್ರೀಕೃಷ್ಣ ಪ್ಯೂರ್ ತುಪ್ಪವನ್ನು ಮೂರು ಸ್ಪೂನಷ್ಟು, ಮೂರು ಟೇಬಲ್ ಸ್ಪೂನಷ್ಟು ಬಳಸಬೇಕು. ಶ್ರೀಕೃಷ್ಣ ತುಪ್ಪವನ್ನು ಬಳಸಿ ರುಚಿಕರವಾದ ಪಾಸ್ತಾ ಪೊಂಗಲ್ ರೆಡಿ.